ಪ್ರತಿಭಾವಂತ ಹಾಗೂ ಗ್ರಾಮೀಣ ಭಾಗದಿಂದ ಬರುವ ವಿದ್ಯಾರ್ಥಿಗಳು ವೈದ್ಯಕೀಯ ಸೀಟ್ಗಳಿಂದ ವಂಚಿತರಾಗಬಾರದೆನ್ನುವ ಉದ್ದೇಶದಿಂದ ಮೆರಿಟ್ ಸೀಟ್ಗಳ ಹೆಚ್ಚಳಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳನ್ನು ಸ್ಥಾಪಿಸಲಾಗ್ತಾ ಇದೆ. ಇಡೀ ವಿಶ್ವದುದ್ದಕ್ಕೂ ಭಾರತೀಯ ವೈದ್ಯರಿಗೆ ಬೇಡಿಕೆ ಬಹಳಷ್ಟಿದೆ. ಪಿಪಿಪಿ ಮಾದರಿಯಲ್ಲೂ ಸರ್ಕಾರ ಮತ್ತು ಖಾಸಗಿ ವೈದ್ಯಕೀಯ ಕಾಲೇಜುಗಳ ಸ್ಥಾಪನೆಗೂ ಸರ್ಕಾರ ಚಿಂತನೆ ನಡೆಸಿದೆ ಎಂದು ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಹೇಳಿದರು.
ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡ್ತಕ್ಕಂಥ ಉದ್ದೇಶ, ಈ ರಾಜ್ಯದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ, ಅವ್ರಿಗೆ ಮೆರಿಟ್ ಕೋಟಾದಲ್ಲಿ ನಮಗೆ ಸೀಟ್ ತಗೊಳ್ಬೇಕು, ಅವಕಾಶ ಕೊಡಬೇಕು. ಮೆರಿಟ್ ಕೋಟಾ ನಾವು ಇನ್ಕ್ರೀಸ್ ಮಾಡಬೇಕು. ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಮತ್ತು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಸಾಮಾನ್ಯ ಇವತ್ತು ಮನೆತನ ಬರ್ತಕ್ಕಂಥ common man's sons and daughters should become doctors. That was the intention behind establishing a government medical college across the state, and we have been successfully able to do around 22 government medical colleges. That is total 24 government medical colleges are there, including 2 ESIC medical colleges. The intention behind that is the common man's sons and daughters should become doctors. So that definitely has paid off. And today, Karnataka with the 71 medical colleges, it is one of the highest medical colleges we have in the country. After Tamil Nadu, Tamil Nadu and Karnataka are the leaders in medical education.
ಅವರು ನಾಟೆಕಲ್ ಕಣಚೂರು ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ದಶಮಾನೋತ್ಸವ ಪೂರೈಸುತ್ತಿರುವ ಸುಸಂದರ್ಭದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳ ಚಿಕಿತ್ಸೆಗಾಗಿ ಇಂಟರ್ವೆನ್ಷನಲ್ ಕೆಥೆಟರೈಸೇಷನ್ ಲ್ಯಾಬ್ ಸಹಿತ ಲೆವೆಲ್ 3 ಐಸಿಯು ಹಾಗೂ ಉನ್ನತೀಕರಿಸಿದ ಶಸ್ತ್ರಚಿಕಿತ್ಸಾ ಘಟಕ, ಕಣಚೂರು ಆಯುರ್ವೇದ ಆಸ್ಪತ್ರೆ, ಕಣಚೂರು ಫಾರ್ಮಸಿ ಕಾಲೇಜು, 1000 ಆಸನವುಳ್ಳ ಸುಸಜ್ಜಿತ ಆಡಿಟೋರಿಯಂ ಹಾಗೂ ಕಣಚೂರು ಸಂಸ್ಥೆಗಳ ಸ್ಥಾಪಕಾಧ್ಯಕ್ಷ you Kanachur Monu ಅವರ ಆತ್ಮಕಥನದ ಪುಸ್ತಕ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಶಿಕ್ಷಣ ಸಂಸ್ಥೆಗಳ ಆಗರವಾಗಿರುವ ಮಂಗಳೂರಿನತ್ತ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಶಿಕ್ಷಣಕ್ಕಾಗಿಯೇ ಜನ ಬರುವ ವಾತಾವರಣವಿದೆ. ಬೆಂಗಳೂರು ನಂತರ ಮಂಗಳೂರು ಬೆಳೆಯಲು ಶಿಕ್ಷಣ ಸಂಸ್ಥೆಗಳ ಕೊಡುಗೆ ಬಹಳಷ್ಟಿದೆ. ದಕ್ಷಿಣ ಭಾರತದಲ್ಲೇ ಮಂಗಳೂರು ಹೊಸದಾದ ಊರಾಗಿ ಹೊರಹೊಮ್ಮುತ್ತಾ ಇದೆ. ಪ್ರತಿ ಜಿಲ್ಲೆಗೆ ವೈದ್ಯಕೀಯ ಕಾಲೇಜುಗಳ ಸ್ಥಾಪನೆಯಾಗಬೇಕು ಅನ್ನುವ ಯೋಜನೆಯ ಹಿನ್ನೆಲೆಯಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ಸ್ಥಾಪನೆಯಾಗಿದೆ. ದೇಶದಲ್ಲಿಯೂ ವೈದ್ಯರ ಸಂಖ್ಯೆ ಹೆಚ್ಚಾಗಬೇಕು ಅನ್ನುವ ಉದ್ದೇಶವನ್ನ ಹೊಂದಲಾಗಿದೆ. ರಾಜ್ಯದಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಿದ್ದು, ಕೌಶಲ್ಯ ವೃದ್ಧಿ ತರಬೇತಿ ಕಾರ್ಯಾಗಾರಗಳು ಹಾಗೂ ಸಹಾಯಧನವನ್ನ ನೀಡಲಾಗ್ತಾ ಇದೆ. ಮಂಗಳೂರು ಭಾಗದಲ್ಲಿ ಸಕಲ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಗಳಿದ್ರೂ ಕಾರ್ಖಾನೆಗಳು ಹೆಚ್ಚಾಗಿ ಯಾಕೆ ಬರ್ತಿಲ್ಲ ಅನ್ನುವ ಚಿಂತನೆಯಾಗಬೇಕಾಗಿದೆ.
ನಮ್ಮ ರಾಜ್ಯದಲ್ಲಿ ಮಂಗಳೂರಲ್ಲಿ ಇರ್ತಕ್ಕಂಥ, ಯಾಕಂದ್ರೆ ಬೆಂಗಳೂರು ಆದಮೇಲೆ ಯಾವುದಾದ್ರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಅದು ಪ್ರೈವೇಟ್ ಸೆಕ್ಟ್ರಲ್ಲಿ ಇದೆ ಅಂತಂದರೆ ಅದು ಮಂಗಳೂರಲ್ಲಿದೆ. ಬಹುಶಃ ಈ ಮಂಗಳೂರಿನ ಮತ್ತು ಉಡುಪಿ ಈ ಭಾಗದ ಜನರ ಶಿಕ್ಷಣದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಅರಿವು ಮತ್ತು ಅವರಿಗೆ ಶಿಕ್ಷಣ ಬಗ್ಗೆ ಇರ್ತಕ್ಕಂಥ ಆಸಕ್ತಿ ಬಹುಶಃ ಇವತ್ತು ಸುತ್ತಮುತ್ತಲಿನ ರಾಜ್ಯದಿಂದನೂ ಕೂಡ ಇಲ್ಲಿ ಜನ ಮಂಗಳೂರಿಗೆ ಇವತ್ತು ವಿದ್ಯಾಭ್ಯಾಸಕ್ಕೆ ಬರ್ತಾರೆ, ಅದು ವಿಶೇಷವಾಗಿ ಪ್ರೊಫೆಷ್ನಲ್ ಎಜುಕೇಷನ್ಗೆ. ಹಾಗಾಗಿ ಇದೊಂದು ಮಂಗಳೂರು ಇವತ್ತು ಭಾಳ ದೊಡ್ಡ ವಿದ್ಯಾ ಕೇಂದ್ರವಾಗಿ ಹೊರಹೊಮ್ಮಿದೆ. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಇವತ್ತು ಅಲೈಡ್ ಹೆಲ್ತ್ ಸೈನ್ಸಸ್ ಕಾಲೇಜಸ್ ಇರ್ಬೋದು, ಅಥವಾ ನರ್ಸಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜು, ಆಯುರ್ವೇದಿಕ್ ಕಾಲೇಜು, ಇದೆಲ್ಲ ನೋಡಿದರೆ ಖಂಡಿತವಾಗಿ ಬೆಂಗಳೂರು ನಂತರ ಮಂಗಳೂರು ಇವತ್ತು ಭಾಳ ದೊಡ್ಡ ಒಂದು ಎಜುಕೇಷನಲ್ ಹಬ್ ಆಗಿ ಇಲ್ಲಿ ಬೆಳವಣಿಗೆ ಆಗಿದೆ. ಅದಕ್ಕೆ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳ ಕೊಡುಗೆ ಇದೆ. ಯಾಕಂದರೆ ಇಲ್ಲಿ ಸಾಕಷ್ಟು ಜನ ಮೋನು ಯಾವ ರೀತಿ ಇಲ್ಲಿ ಕಣಚೂರು ಆಯುರ್ವೇದಿಕ್ ಕಾಲೇಜು, ಮೆಡಿಕಲ್ ಕಾಲೇಜು ಎಲ್ಲ ಸ್ಥಾಪನೆ ಮಾಡಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಈ ಭಾಗದ ಜನ ಇವತ್ತು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಒಂದು ಒಳ್ಳೆಯ ವಿದ್ಯಾ ಸಂಸ್ಥೆಗಳ ಒಳಗೊಂಡಿರ್ತಕ್ಕಂಥ ಒಂದು ಊರಾಗಿ ಹೊರಹೊಮ್ಮಿದೆ ಮಂಗಳೂರು. Karnataka is emerging as a leader in professional education and especially medical education. So this is not only the government's doing, I also like to commend the various educational institutions who have been establishing colleges of quality education across the country, across the state, and especially in Mangalore. So this need to give a quality education as well. So in future as well, the Karnataka government is also planning to establish some more medical colleges in the government sectors, and we are also planning to establish government medical colleges with PPP model, where in whichever districts we have been not able to establish government medical colleges, we are also planning to establish medical colleges under PPP model. The intention behind that is we still need more doctors, because you see, in southern part of the country, we might be having a good number of medical colleges, but when we go to the northern part of the country, there is a huge demand. Not only that, Indian doctors are acclaimed doctors and they are well, they have a great demand in various other countries as well, in US, in Europe, in various other countries as well, in Gulf, in the Middle East, everywhere Indian doctors are in great demand because of the quality of the education, and our doctors are hardworking and skilled. So hence we need to not only focus for the needs of the state or the country, we need to focus for the needs of the world.
ಇಂಟರ್ವೆನ್ಷನಲ್ ಕೆಥೆಟರೈಸೇಷನ್ ಲ್ಯಾಬ್ ಸಹಿತ ಲೆವೆಲ್ 3 ಐಸಿಯು ಹಾಗೂ ಉನ್ನತೀಕರಿಸಿದ ಶಸ್ತ್ರಚಿಕಿತ್ಸಾ ಘಟಕವನ್ನು ಸಚಿವ ಶರಣ ಪ್ರಕಾಶ್ ಪಾಟೀಲ್, ಸಚಿವ ದಿನೇಶ್ ಗುಂಡೂರಾವ್ ಕಣಚೂರು ಆಯುರ್ವೇದ ಆಸ್ಪತ್ರೆಯನ್ನ ಹಾಗೂ ಕಣಚೂರು ಫಾರ್ಮಸಿ ಕಾಲೇಜು 1000 ಆಸನವುಳ್ಳ ಸುಸಜ್ಜಿತ ಆಡಿಟೋರಿಯಂ ಅನ್ನ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಉದ್ಘಾಟಿಸಿದರು. ಇನ್ನು ಕಣಚೂರು ಆಯುರ್ವೇದ ಆಸ್ಪತ್ರೆಯನ್ನು ಉದ್ಘಾಟಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ವಿಶ್ವಕ್ಕೆ ಭಾರತ ಮಾನವ ಸಂಪನ್ಮೂಲವನ್ನು ಪೂರೈಸುವ ರಾಜಧಾನಿಯಾಗಲಿದೆ. ವಿದೇಶದಲ್ಲಿ ಹಿರಿಯರೇ ಜಾಸ್ತಿ ಇದ್ದು ಯುವ ಸಮುದಾಯವೇ ಹೆಚ್ಚಿರುವಂತಹ ಭಾರತ ವಿಶ್ವಕ್ಕೆ ಮಾನವ ಸಂಪನ್ಮೂಲ ಕೊಡುವಂತಹ ಸಾಮರ್ಥ್ಯದ ನಾಡಾಗಿದೆ. ಸರ್ಕಾರಗಳು, ಸರ್ಕಾರೇತರ ಖಾಸಗಿ ಸಂಸ್ಥೆಗಳು ಜನತೆ ಆರೋಗ್ಯ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಒತ್ತು ನೀಡುವ ಮುಖೇನ ಯುವ ಸಮುದಾಯವನ್ನು ಬೆಳೆಸುವಂತಾಗಬೇಕು. ಅಲ್ಪ ಸಮಯದಲ್ಲಿ ದೊಡ್ಡ ಮಟ್ಟಿನ ವೈದ್ಯಕೀಯ ಕಾಲೇಜು ಸ್ಥಾಪಿಸಿದ ಸ್ಥಾಪಕರ ಇಚ್ಛಾಶಕ್ತಿ, ಸಾಧನೆ ಮಾಡುವ ಗುಣ ಎದ್ದು ಕಾಣ್ತಿದೆ. ಸರಳತೆ, ಬಾಂಧವ್ಯ ಅವರ ವ್ಯಕ್ತಿತ್ವದಿಂದ ಎಲ್ಲರ ಸಹಕಾರ ದೊರೆತಿದೆ. ಆಸ್ಪತ್ರೆಗಳು, ವಿವಿಧ ಸೌಲಭ್ಯಗಳು ಆರಂಭವಾದಾಗ ಎಲ್ಲರ ರೀತಿಯ ಚಿಕಿತ್ಸಾ ವಿಧಾನಗಳನ್ನು ರೋಗಿಗಳಿಗೆ ನೀಡಲು ಸಾಧ್ಯ. ಆಧುನಿಕ ಶೈಲಿಯಲ್ಲಿ ಪಾರಂಪರ್ಯ ಚಿಕಿತ್ಸೆಯನ್ನ ಪೂರೈಸುವ ಆಯುರ್ವೇದ ಆಸ್ಪತ್ರೆಯ ಸ್ಥಾಪನೆಯೂ ಆಗಿದೆ. ಆರೋಗ್ಯ ಕೆಡುವ ಮುನ್ನ ಗಮನ ಕೊಡುವುದು ಮುಖ್ಯವಾಗಿದೆ. ಯುವ ಸಮುದಾಯ ಬಿಪಿ, ಹೃದಯ ಸಂಬಂಧಿ ಕಾಯಿಲೆ, ಕಿಡ್ನಿ, ಲಿವರ್ ಸಮಸ್ಯೆಗಳು ಉದ್ಭವಿಸ್ತಾ ಇದೆ. ಆರ್ಥಿಕತೆ ಮುಂದುವರಿದ್ರೂ ಜೀವನ ಶೈಲಿಯಿಂದಾಗಿ ರೋಗಕ್ಕೆ ದಾಸರಾಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಆರೋಗ್ಯಯುತ ಜೀವನಕ್ಕಾಗಿ ಆಯುರ್ವೇದ ಆಸ್ಪತ್ರೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. 40,000 ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವಂತಹ ಕಣಚೂರು ಸಂಸ್ಥೆ ರಾಜ್ಯ ಸರ್ಕಾರದ ಆಸ್ತಿಯಾಗಿದೆ. ಇಲ್ಲಿ ಕಲಿತವರು ವಿಶ್ವದುದ್ದಕ್ಕೂ ಕಾರ್ಯನಿರ್ವಹಿಸುತ್ತಾ ದೇಶದ ಆರ್ಥಿಕತೆಗೆ ಸಹಕಾರಿಯಾಗ್ತಾ ಇದ್ದಾರೆ ಎಂದರು.
ಖಂಡಿತವಾಗಿಯೂ ಈ ತರ ಫೆಸಿಲಿಟೀಸ್ ಬಂದಾಗ it will definitely improve the service that hospital can give to the common people, to all the patients who come in.
And along with that, the Ayurveda hospital also has been inaugurated. And we went and saw the hospital. Really, it has been designed and planned in a very modern way. And I'm sure this integrated approach, ಈ holistic approach ಏನಿದೆ, ಇದ್ರ ಮುಖಾಂತರ ಬಹಳಷ್ಟು ಜನರಿಗೆ ಇವತ್ತು ಆರೋಗ್ಯ ಏನಂತ ಹೇಳಿದ್ರೆ ಒಂದು ಎರಡು ತರ ಇದೆ. ಒಂದು ಆರೋಗ್ಯ ಕೆಟ್ಟದ ನಂತರ ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಖಂಡಿತವಾಗಿಯೂ we require all kinds of latest technologies, latest medicine and good doctors. That is on one side, after you fall ill. The other aspect is how you maintain your health. How do you prevent yourself from falling ill? ಆ ಆರೋಗ್ಯ ಕೆಡೋದಕ್ಕಿಂತ ಮುಂಚೆ ಇರುವಂತಹ ಕೆಲವು ಕ್ರಮಗಳು ಕೂಡ ಬಹಳ ಮುಖ್ಯ. ಸೊ ಎರಡಕ್ಕೂ ನಾವು ಅಷ್ಟೇ ಗಮನ ಕೊಡಬೇಕು. ಇವತ್ತು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇದೆ ಅಂತ ಹೇಳ್ತೀವಿ. ಅಂದ್ರೆ the way we lead our life, the way the lifestyle that we have, the kind of approach we have towards our living, that has become most important today. Today we are seeing so many new, that young people are getting so many diseases. They're getting blood pressure and diabetes at a younger age. They're getting cancer and heart cardiac arrest at a younger age. Kidney problems at a younger age. Why is that happening? On one side we are developing, economic growth ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ, ಅದೇ ಅದರ ಜೊತೆಯಲ್ಲಿ ಈ ಕಾಯಿಲೆ ಕೂಡ ಬೆಳೀತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿರುವಂಥದ್ದು. And especially youngsters, they are the way that they are, the kind of food that they're consuming, the lack of physical activity, all these are contributing factors. And the stress that we go through in life, that is also contributing. So ಇದೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ we need a holistic approach, integrated approach. That is Ayurveda, allopathy, other forms of homeopathy, Unani, yoga, meditation, exercise, all these things become important. So to be able to lead a good life, healthy life, not just being able to lead a long life, but to lead a healthy life. That is what is most important. And for that, we need to focus and bring these issues into the public domain. So ಇನ್ನು ಹೆಚ್ಚು ಮಾತಾಡ್ದೇನೆ ನಮ್ಮ ಕಣಚೂರ್ ವಿದ್ಯಾಸಂಸ್ಥೆ ಏನಿದೆ, ಇದು ಈಗಾಗಲೇ ಸುಮಾರು 40,000 ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡ್ತಾ ಇದೆ. 40,000 students are studying. So it is an asset. Kanachur Medical College and Hospital is not only an asset of Kanachur Mono, it is also an asset of Karnataka state because it is producing good, young Skilled youngsters to be able to go into the future and become citizens who can contribute to society. So it's an asset.
ಇನ್ನು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಮಾತನಾಡಿ, ಸ್ಥಾಪಕಾಧ್ಯಕ್ಷರ ಜೀವನ ಚರಿತ್ರೆಯ ಪುಸ್ತಕ ಎಲ್ಲ ಯುವ ಸಮುದಾಯಕ್ಕೆ ಮಾದರಿ. ಬಡವನಾಗಿ ಸಾಯಬೇಕು ಅನ್ನುವ ಯಾವುದೇ ನಿಯಮಗಳಿಲ್ಲ. ಜೀವನದಲ್ಲಿ ಸಾಧನೆ ಮುಖ್ಯವಾಗಿರ್ತದೆ. ಅದನ್ನ ಹಿರಿಯ ಕನಚೂರು ಮೋನು ಮಾಡಿ ತೋರಿಸಿರುವವರು ಎಂದರು.
ಮನುಷ್ಯ ನಾವೆಲ್ಲ ಹುಟ್ಟುವಾಗ ನಮಗೆ ಯಾರಿಗೂ ಕೂಡ ಹೆಸರಿರುವುದಿಲ್ಲ, ಉಸಿರು ಮಾತ್ರ ಇರ್ತದೆ. ನಾವೇ ಸಮಾಜವನ್ನು ಬಿಟ್ಟು ಹೋಗುವಾಗ ನಮ್ಗೆ ಉಸಿರು ಇರುವುದಿಲ್ಲ, ಹೆಸರು ಮಾತ್ರ ಇರ್ತದೆ. ಅಂತ ಶಾಶ್ವತ ಹೆಸರನ್ನು ಇವತ್ತು ಕಣಚೂರು ಮೋನಕ್ಕ ಅವರು ಮಾಡಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಅವರು ಅತ್ಯಂತ ಆ ಒಂದು ಶ್ರಮಜೀವಿಯಾಗಿದ್ದುಕೊಂಡು ಹಠದ ಮುಖಾಂತರ ಆ ಎಣಿಸಿದ್ದನ್ನು ನನಸಾಗುವಂತ ಎಲ್ಲ ಚಾಕಚಕ್ಯ ಇರುವಂತ ದೊಡ್ಡ ಮಟ್ಟದ ವ್ಯಕ್ತಿತ್ವವಾಗಿ ಯುವಜನರಿಗೆ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ಶಕ್ತಿಯಾಗಿದ್ದಾರೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತ. ಇವತ್ತು ನಾವು ಈ ಒಂದು ಕಣಚೂರು ಮೆಡಿಕಲ್ ಕಾಲೇಜ್ ಮತ್ತು ಶಿಕ್ಷಣ ಸಂಸ್ಥೆಗಳ ಬೇರೆ ಬೇರೆ ಕಾರ್ಯ ಹಮ್ಮಿಕೊಂಡಿದ್ದೇವೆ. ಅದೊಂದು ನಮ್ಮ ಅಭಿವೃದ್ಧಿಯ ಒಂದು ಶೈಕ್ಷಣಿಕ ಸಂಸ್ಥೆಯ ಒಂದು ಭಾಗ ಇವತ್ತು ಆಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅತ್ಯುತ್ತಮವಾದ ಶಿಕ್ಷಣ ಕೊಡಬೇಕಂತ ಹೇಳಿ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಅತ್ಯಂತ ಎಲ್ಲ ಮಟ್ಟದ ಸವಲತ್ತುಗಳನ್ನು ಕೊಡುವಂತ ವ್ಯವಸ್ಥೆ ಮಾಡುವ ಮೂಲಕ ಈ ಕಲಿಯುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರಿಗೆ ಅತ್ಯುತ್ತಮವಾದ ಶಿಕ್ಷಣ ಕೊಡುವಂತ ಕೆಲಸ ಮಾಡಿರುವುದು ಬಹುಶಃ ಅವರ ಆಡಳಿತ ಮತ್ತು ದೂರದೃಷ್ಟಿ ಮತ್ತು ಈ ಒಂದು ಸಂಸ್ಥೆಯನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಕ್ಕೊಂಡು ಹೋಗ್ಲಿಕ್ಕೆ ಬೇಕಾಗುವಂತ ಎಲ್ಲ ದೂರದರ್ಶಕ ಯೋಜನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತವರು.
ಮಾಜಿ ಸಚಿವೆ ಮೋಟಮ್ಮ, ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ, ರಾಜ್ಯ ದಕ್ಷಿಣ ಶಿಕ್ಷಣ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಬೋಜೇಗೌಡ, ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ರಾಜೇಂದ್ರ ಕುಮಾರ್, ಮಾಜಿ ಸಚಿವ ರಮಾನಾಥ್ ರೈ, ಯೆನೆಪೋಯ ಪರಿಗಣಿತ ವಿಶ್ವವಿದ್ಯಾಲಯದ ಕುಲಾಧಿಪತಿ ವೈ ಅಬ್ದುಲ್ ಕುಂಞಿ, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಹಾಗೂ ಡಾಕ್ಟರ್ ಕಣಚೂರು ಮೋನು ಅಭಿಮಾನಿ ಬಳಗದ ಅಧ್ಯಕ್ಷ ಧರ್ಮದರ್ಶಿ Harikrishna Punaroor, National Commissioner for Allied and Health Care Professions ಅಧ್ಯಕ್ಷ Doctor Iftikhar Ali Ahmed, Kanachur Islamic Education Trust ಸ್ಥಾಪಕಾಧ್ಯಕ್ಷ doctor Haji UK Monu, ಕೊಲ್ಲಂನ ಅಜೀಜಿಯಾ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನಿರ್ದೇಶಕ Doctor Hashim Aziz, Kanachur Islamic Education Trust trustee Zohra Mohnu, ಮಾಜಿ ಶಾಸಕ ಮೊಯ್ದೀನ್ ಬಾವಾ ಮುಖ್ಯ ಅತಿಥಿಗಳಾಗಿದ್ದರು.
ಇದೊಂದು ಮಹತ್ತರವಾದ ಸಾಧನೆ. ಸಾಧಕರ ಪಟ್ಟಿಯಲ್ಲಿ ಈಗಾಗಲೇ ನಮ್ಮ ಮೋಣುಕಾಕರವರು ಸೇರಿಯಾಗಿದೆ. ಇವತ್ತು ಅವರ ಕುಟುಂಬ ಇಡೀ ಎಲ್ಲರೂ ಕೂಡ ಈ ವೈಭವವನ್ನು ಕಣ್ತುಂಬಿಕೊಂಡಿರ್ತಕ್ಕಂಥ ನಾವೆಲ್ಲ ಇವತ್ತು ನೋಡಿದ್ದೇವೆ. ಅಷ್ಟು ಸುಲಭದ ಮಾತಲ್ಲ ಇವತ್ತು. ಇದು ಮುಗಿಲೆತ್ತರಕ್ಕೆ ಬರ್ತಕ್ಕಂಥ ಮಹತ್ ಕಾರ್ಯವನ್ನು ಮಾಡಿರ್ತಕ್ಕಂಥದ್ರಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ನಮ್ಮ ಕಾನ್ಸ್ಟಿಟ್ಯೂಷನ್ ರೈಟ್ ಇದು. ಈ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಎರಡಕ್ಕೂ ಕೂಡ ಒತ್ತು ಕೊಟ್ಟು ಕೆಲಸ ಮಾಡಿ ಇವತ್ತು ಮುಗಿಲೆತ್ತರಕ್ಕೆ ವಿದ್ಯಾಸಂಸ್ಥೆಗಳನ್ನು ಕೊಂಡೊಯ್ದು ಸುಮಾರು 40,000 ವಿದ್ಯಾರ್ಥಿಗಳು ಇಲ್ಲಿ ಕಲಿತಾ ಇದ್ದಾರೆ. ಸಾವಿರಾರು ಜನರಿಗೆ ಉದ್ಯೋಗವನ್ನು ಒದಗಿಕೊಟ್ಟಿರ್ತಕ್ಕಂಥ ಮಹತ್ ಕಾರ್ಯವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವ ಪದಗಳಿಂದಲೂ ಕೂಡ ಮೋಣು ಕಾಕ ಮತ್ತು ಅವರೆಲ್ಲ ಕುಟುಂಬದವರನ್ನ ನಾವು ಬಣ್ಣಿಸಕ್ಕೆ ಸಾಧ್ಯ ಆಗಿಲ್ಲ.
ನನಗೆ ಒಬ್ಬನೇ ಸಹೋದರ, ಎರಡನೇ ಸಹೋದರರಾಗಿ ಮೋಣು ಅವರು ನನ್ನ ಎಲ್ಲ ಏಳಿಗೆಗೆ ನಿಂತರು ಅಂತ ಹೇಳಿದರೆ ಅದೇನು ಹೆಚ್ಚುಗಾರಿಕೆ ಅಲ್ಲ. ಹಂಗಂತ ಮೋಣು ಅವರು ದೊಡ್ಡ ಎಜುಕೇಷನಿಸ್ಟ್, ಹಾಗೇನೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಕಟ್ಟಿದ್ದಾರೆ, ಅನುಕೂಲವಾಗಿದ್ದಾರೆ. ಮರದ ವ್ಯಾಪಾರಿಗಳಂತವ್ರನ್ನ ನಾನು ಯಾವತ್ತೂ ದುರುಪಯೋಗ ಪಡಿಸ್ಕೊಂಡಿಲ್ಲ. ನನಗೆ ಚುನಾವಣೆಯಲ್ಲಿ ಹಾಗೆ ಸಹಾಯ ಮಾಡಿ, ಹೀಗೆ ಸಹಾಯ ಮಾಡಿ ಅಂತ ಹೇಳಿ ನಾನು ಅವರನ್ನು ಯಾವತ್ತೂ ಅವ್ರನ್ನ ಒಂದು ಇಕ್ಕಟ್ಟಿಗೆ ಸಿಕ್ಸೋದಾಗಲಿ ಯಾವುದೇ ರೀತಿಯಲ್ಲಿ ಅವರಿಗೆ ನಾನು ಹೊರೆಯಾಗಲಿಲ್ಲ. ಅದೇ ಒಂದೇ ಒಂದು ಸಂದರ್ಭ ಅಂತ ಹೇಳಿದರೆ, ನಾನು ಬೆಂಗಳೂರಿನಲ್ಲಿ ನನಗೊಂದು ಶಾಸಕರ ಸೊಸೈಟಿಯಿಂದ ಸೈಟ್ ಸಿಕ್ಕಾಗ ಮನೆ ಕಟ್ಟಲಿಕ್ಕೆ ಆಗಿರಲಿಲ್ಲ. ನನಗೆ ಮೂರನೇ ಬಾರಿಗೆ MLA ಆದಾಗಲೂ ಕೂಡ ಒಂದು ಮನೆ ಕಟ್ಟಲಿಕ್ಕೆ ಆಗಲಿಲ್ಲ ಅನ್ನೋ ಒಂದು ಕೊರಗಿತ್ತು. ನಾನು ಕಾಂಗ್ರೆಸ್ಸಿನ ವರ್ಕಿಂಗ್ ಕಮಿಟಿ ಮೆಂಬರ್ ಆಗಿ ನೇಮಕಗೊಂಡಾಗ ನನಗೊಂದು ಅಭಿನಂದನಾ ಸಮಾರಂಭ. ಆಗ ಎಸ್.ಎಂ. ಕೃಷ್ಣ ಅವರು ನನ್ನ ಬಗ್ಗೆ ತುಂಬ ಒಳ್ಳೆ ಮಾತನ್ನು ಆಡ್ತಾ ಇದ್ರು. ನಮ್ಮೂರಿನ ಸೊಸೆ, ನನ್ನ ಸಹೋದರಿ, ರಾಜಕೀಯದಲ್ಲಿ ನಿಷ್ಕಲ್ಮಶ ಮನಸ್ಸುಳ್ಳವರು, ಶುದ್ಧ ಹಸ್ತರು ಅಂತ. ಅದು ನನಗೆ ಒಳಗೆ ಒಂದು ರೀತಿಯಲ್ಲಿ ದುಃಖವನ್ನು ತರ್ತಾ ಇತ್ತು. ನಾನು ಮಾತಾಡುವಾಗ ಹೇಳಿದೆ, ನನ್ನ ಶುದ್ಧ ಹಸ್ತ, ಈ ನಿಷ್ಕಲ್ಮಶ ರಾಜಕಾರಣದಿಂದ ನಾನು ಏನು ಸಾಧಿಸಿದ್ದೇನೆ ಸರ್, ಒಂದು ಮನೆ ಕಟ್ಟಲಿಕ್ಕೂ ನನ್ನ ಹತ್ರ ಸಾಧ್ಯ ಆಗಿಲ್ಲ, ಮಕ್ಕಳನ್ನ ನಾನು ಓದಿಸ್ತಾ ಇರಬೇಕಾದ್ರೆ ಹೋಟೆಲಲ್ಲಿ ಇರಿಸ್ಬೇಕಾಗಿದೆ ಅಂತ ಹೇಳಿದೆ. ಅವ್ರಿಗೆ ಅಷ್ಟು ಆಶ್ಚರ್ಯ ಆಯಿತು. ಅವ್ರಾಗ ಮೋಟಮ್ಮನವ್ರೆ, ನೀವು ಮನೆ ಕಟ್ಟಲೇಬೇಕು, ನಾನು ಸಹಾಯ ಮಾಡ್ತೀನಿ ಅಂತ ಮುಂದೆ ನಿಂತರು. ನಾನು ಮನೆ ಕಟ್ಟಬೇಕಾದ್ರೆ ಮೋಣು ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ನನಗೆ ಮೋಣು ಅವರು ಹೊರದೇಶದಲ್ಲಿ ಮರದ ವ್ಯಾಪಾರವನ್ನು ಹೊಂದಿದ್ದಾರೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಆದರೂ ಅವ್ರದ್ದು ಇಲ್ಲೊಂದು ಪ್ಲೈವುಡ್ ಶಾಪ್ ಇತ್ತು ಮತ್ತು ವುಡ್ ಇಂಡಸ್ಟ್ರಿ ಇತ್ತು ಅನ್ನೋದು ಅಷ್ಟು ಗೊತ್ತಿತ್ತು. ನನಗೆ ಸ್ವಲ್ಪ ಮರದ ಸಹಾಯ ಮಾಡಬೇಕು ಅಂತ ಬೆಂಗಳೂರಿನ ನನ್ನ ಮನೆಗೆ ಪೂರ್ತಿ ಮರವನ್ನು ಕೊಟ್ಟಿದ್ದಾರೆ, ಬರ್ಮಾಟಿ ಮರವನ್ನು. ಅವರ ಈ ಸಹಾಯಕ್ಕೆ ನಾನು ಸದಾ ಋಣಿಯಾಗಿರ್ತೇನೆ, ನನ್ನ ಕುಟುಂಬದವರು ಸಹ ಋಣಿಯಾಗಿರ್ತಾರೆ.
ಮೋನಾಕನವರ ಒಂದು ಸಂಬಂಧ ಸಾರ್ವಜನಿಕ ಬದುಕಿನಲ್ಲಿ ನನಗೆ ಸಣ್ಣ ವಯಸ್ಸಲ್ಲಿ ಅವಕಾಶ ಸಿಕ್ಕಿದಾಗ ಅದಕ್ಕಿಂತ ಪೂರ್ವದಲ್ಲಿ ಮೋನಾಕನವರು ನಮಗೆ ಬಹಳ ಹತ್ತಿರದ ವ್ಯಕ್ತಿ ಆಗಿದ್ದರು ಅನ್ನೋದನ್ನು ನೆನಪು ಮಾಡ್ತಾ, ಬಹುಶಃ ಸಾಮಾಜಿಕ ಬದುಕಿನಲ್ಲಿ ಬಹುಶಃ ನಮ್ಮ ಮತ್ತು ಅವರ ಸಂಬಂಧ ವಿಶಾಲವಾಗಿತ್ತು ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಕಣಚೂರು ಮೋಹನ್ ಅವರ ಬಗ್ಗೆ ಸಮಾಜ ಸೇವೆಯಲ್ಲಿ ವಿಶೇಷ ಆಗಿ ಆ ಬಡತನದಲ್ಲಿದ್ದಾರ, ಹಾಗೆ ಅವರು ಯಾವ ಕಷ್ಟದಲ್ಲಿದ್ದರ ಆ ಕಷ್ಟವನ್ನು ಈಗ ಕೂಡ ತಿಳ್ಕೊಂಡಿದ್ದಾರೆ. ಆದ್ದರಿಂದ ಬಡವರ ಸೇವೆಯನ್ನು ಅವರು ಮಾಡುತ್ತಾ ವಿದ್ಯಾರ್ಥಿಗಳಿಗೆ, ವಯಸ್ಸಾದವರಿಗೆಲ್ಲ ಬರ್ತಾ ಇದ್ದಾರೆ. ನನಗೆ ಪ್ರಚಾರ ಬೇಡ ಅಂತ ಹೇಳ್ತಾ ಇದ್ದಾರೆ. ನಾವು ಅವರ ಅಭಿಮಾನಿಗಳಲ್ಲ, ಅವರ ಬಗ್ಗೆ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಜನಗಳಿಗೆ ಗೊತ್ತಾಗಬೇಕು ದೃಷ್ಟಿಯಿಂದ ಒಂದು ಪುಸ್ತಕ ಮಾಡುವ ಅಂತ ಹೇಳಿದೆವು. ಅವ್ರ ಹತ್ರ ಕೇಳಿದಾಗ ಏನು ಪ್ರಚಾರ ಬರ್ತೀವಿ, ನನಗೆ ಬೇಡ ಬೇಡ ಅಂತ ಹೇಳಿದರು. ಆದ್ರೆ ನಾವು ಒತ್ತಾಯ ಮಾಡಲಿಕ್ಕೆ ಒಪ್ಪಿದ್ರು. ಒಪ್ಪಿದ ನಂತರ ಪುಸ್ತಕ ಮುದ್ರಣ ಆಯ್ತು. ಮುದ್ರಣ ಆದ ನಂತರ ಬಿಡುಗಡೆಗೆ ಹೇಳುವಾಗ ದಾಯಕ್ಕೆ ಪ್ರಚಾರ ಬರ್ತಿ ಮಾರ್ರೆ ಅಂತ ಹೇಳಿ ಅವರು ನಮ್ಮನ್ನು ನಿರಾಶೆಗೊಳಿಸಿದ್ರು.
ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳ ಡೀನ್ ಡಾಕ್ಟರ್ ಶಹನವಾಜ್ ಮಾನಿಪಾಡಿ, ಕಣಚೂರು ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದ ಸಲಹಾ ಸಮಿತಿಯ ಮುಖ್ಯಸ್ಥ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಹೆಜಮಾಡಿ ಉಪಸ್ಥಿತರಿದ್ದರು. ಈ ಸಂದರ್ಭ you Kanachur Monu ಅವರ ಶಿಕ್ಷಕರಾದ ವೆಂಕಪ್ಪ ಮಾಸ್ಟರ್, ಶಂಕರ್ ಭಟ್, ಬೆನ್ನಿ ಡಿಸೋಜಾ ಇವರಿಗೆ ಗುರುವಂದನೆ ಸಲ್ಲಿಸಲಾಯಿತು. ಕಣಚೂರು ಮೋನು ಅವರ ಜೀವನ ಆಧಾರಿತ ಪುಸ್ತಕ ಬರೆದ ಮುಳಿಯ ಶಂಕರ್ ಭಟ್ ಅವರನ್ನ ಸನ್ಮಾನಿಸಲಾಯಿತು. ಇದೇ ವೇಳೆ ಡಾಕ್ಟರ್ ಕಣಚೂರು ಮೋನು ಅಭಿಮಾನಿ ಬಳಗದ ವತಿಯಿಂದ you Kanachur Monu ಅವರನ್ನ ಅಭಿನಂದಿಸಲಾಯಿತು.
ನನ್ನ ಕುಟುಂಬವನ್ನು ಕೂಡ ನಾನು
ಒಂದು ದಿನ ಹೋಗಿ ನನ್ನ ಕುಟುಂಬಸ್ಥರನ್ನ ಯೋಗಕ್ಷೇಮ ಉಳಿಸಿ ಅವರ ಜೊತೆಯಲ್ಲಿ ಬೆರೆತು ಅವತ್ತು ಅವರ ಮನೆ ಊಟ ಮಾಡಿ ಅಲ್ಲಿ ನಾನು ವಿಶ್ರಮಿಸಿ ಮಾರನೇ ದಿವಸ ಬಂದಂಥ ಪದ್ಧತಿ ನನ್ನ 10 ವರ್ಷದ ನಂತರದ ನನ್ನ ಜೀವನದಲ್ಲಿ ಇವತ್ತಿನವರೆಗೂ ನಡೆದಿಲ್ಲ. ನಾನು ಮದುವೆಯಾಗಿ ಕೂಡ ಒಂದು ದಿವಸ ನನ್ನ ಮದುವೆ ಹೆಂಡತಿ ಮನೆಯಲ್ಲಿ ಹೋಗಿ ನಾನು ವಿಶ್ರಮಿಸಿಲ್ಲ. 1 ಗಂಟೆ 2 ಗಂಟೆ ಏನಾದರೂ ಇದ್ರೆ ಇರ್ಬೋದು ಅಲ್ಲಿ. ಇನ್ನು ನನ್ನ ಮಕ್ಕಳ ವಿಚಾರದಲ್ಲೂ ಅಷ್ಟೇ, ಒಂದು ಮಗಳು ಅನೇಕ ದೂರದಲ್ಲಿ ಕೊಲ್ಲಂನಲ್ಲಿ ಇರುವುದರಿಂದ ಒಂದು ವರ್ಷ ಒಂದು ದಿವಸ ಹೋಗಿ ಅವಳಲ್ಲಿ ಆ ಮನೆಯಲ್ಲಿ ಉಳಿದು ಬಂದ ಸಂದರ್ಭ ಇರಬಹುದೇ ವಿನ ಬೇರೆ ಯಾವುದೇ ಒಂದು ಸಂಬಂಧಕ್ಕೆ ನಿಮಗೆಲ್ಲರಿಗೆ ಇದ್ದಂಥ ಬದ್ಧತೆ ಅಥವಾ ಆ ಋಣ ನನಗೆ ಇಲ್ಲ ಅಂತ ಹೇಳುವುದರಲ್ಲಿ ನನಗೆ ಬೇಸರ ಆಗುವುದಿಲ್ಲ. ಒಂದು ಮಾತಿದೆ ನಮ್ಮ ಧರ್ಮ ಗ್ರಂಥದಲ್ಲಿ, ಕುರ್ಆನ್ನಲ್ಲಿ ಕೂಡ, ನೀನು ನಿನ್ನ ಕುಟುಂಬವನ್ನು ಸಲಹಬೇಕು, ಸಹಿಸಬೇಕು, ನಿನ್ನ ಆದಾಯ ನಿನ್ನ ದುಡಿಮೆ ಅದಕ್ಕೆ ಅನುಸಾರವಾಗಿ ನೀನು ಅವರನ್ನು ಸಲಹಬೇಕು, ಸಾಕಬೇಕು ಅಂತ ಹೇಳುವಂಥದ್ದು ಧರ್ಮ ಗ್ರಂಥದಲ್ಲೂ ಕೂಡ ಇದೆ. ಅನೇಕರು ಇಲ್ಲಿ ಮೌಲವಿಗಳಿಲ್ಲದೆ ಇದ್ರು ನಮ್ಮ ಧರ್ಮ ಗ್ರಂಥವನ್ನು ಬಲ್ಲವರು ಅನೇಕರಿದ್ದಾರೆ. ಆದರೆ ನನಗೆ ನನ್ನ ಮನಸ್ಸಿನಲ್ಲಿ ಒಂದು ಕೊರಗಿದೆ, ನನ್ನ ಅನುಕೂಲಕ್ಕೆ ತಕ್ಕಂತೆ ನನ್ನ ಜೀವನದ ಆಗುಹೋಗುಗಳ ಸಂತುಷ್ಟಕ್ಕೆ ತೃಪ್ತಿಪಡಿಸುವಂತಹ ಕೆಲಸವನ್ನು ನನ್ನ ಕುಟುಂಬದವರಿಗೆ ನಾನು ಮಾಡಲಿಲ್ಲ. ನಾನು ಅನೇಕ ಎಲ್ಲರೂ ಹೇಳ್ತಾರೆ ಶ್ರೀಮಂತ ಅಂತೇಳಿ, ಆದರೂ ಕೂಡ ಶ್ರೀಮಂತಕ್ಕೆ ಅನುಗುಣವಾಗಿ ನನ್ನ ಕುಟುಂಬವನ್ನು ನಾನು ಸಲಹಲಿಲ್ಲ ಅಂತ ಹೇಳುವ ಕೊರಗು ನನ್ನ ಕುಟುಂಬದವರ ಮನದಲ್ಲಿ ಇರಲಿ ಇಲ್ಲದೇ ಇರಲಿ, ನನ್ನ ಮನದಲ್ಲಿ ಅಂತೂ ಇದೆ.